ಜೈ ಜಿನೇಂದ್ರ. ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಐರ್ಯಾನಂ ನಮೋ ಉವಚ್ಛಾಯಾನಂ ನಮೋ ಲೋವೆ ಸವ್ವಸಾಹುನಂ. ಏಸೋ ಪಂಚನಮೋ ಯಾರೋ ಸವ್ವ ಪಾವಪನಾಸನೋ ಮಂಗಲಾನಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ ಪಡಮಂ ಹವೈ ಮಂಗಲಂ ಪಡಮಂ ಹವೈ ಮಂಗಲಂ. ನನ್ನ ಹೆಸರು Tanishq vishal Gourgonda. ನಾನು ಇವತ್ತು ಅಭಿನಂದನನಾಥರ ಬಗ್ಗೆ ಮಾತಾಡುತ್ತೇನೆ. 5 ಇಂದ್ರಿಯಗಳನ್ನು ಗೆದ್ದವ ಜಿನೇಂದ್ರ. ಜಿನೇಂದ್ರನನ್ನು ಆರಾಧಿಸುವವರೇ ಜೈನರು. ಜೈನ ಕುಲದಲ್ಲಿ ಇಕ್ಷ್ವಾಕು ವಂಶ, ಕುರುವಂಶ, ನಾಥವಂಶ, ಹರಿವಂಶ ಮತ್ತು ಉಗ್ರವಂಶ ಈ 5 ವಂಶಗಳಲ್ಲಿ ಜೈನರು ಜನ್ಮಿಸುತ್ತಾರೆ. ನಾವು ವರ್ತಮಾನ ಕಾಲದ 24 ತೀರ್ಥಂಕರರನ್ನು ತಿಳಿದಿದ್ದೇವೆ. ಪ್ರಥಮ ತೀರ್ಥಂಕರರು ಆದಿನಾಥರಿದ್ದಾರೆ ಮತ್ತು ಕೊನೆಯ ತೀರ್ಥಂಕರರು ಮಹಾವೀರರು. ಅಭಿನಂದನನಾಥರು ನಾಲ್ಕನೆಯ ತೀರ್ಥಂಕರರಿದ್ದಾರೆ. ಇವರ ಲಾಂಛನ ಮಂಗ. ವೈಶಾಖ ಶುಕ್ಲ ಷಷ್ಠಿ ಗರ್ಭಕ್ಕೆ ಬಂದು ಮಾಘ ಶುಕ್ಲ ದ್ವಾದಶಿಗೆ ಪುನರ್ವಸು ನಕ್ಷತ್ರದಲ್ಲಿ ಬಂಗಾರದ ಬಣ್ಣದಲ್ಲಿ ಮಿಥುನ ರಾಶಿಯಲ್ಲಿ ಇಕ್ಷ್ವಾಕು ವಂಶದಲ್ಲಿ ಇವರ ಜನ್ಮವಾಯಿತು. ತಂದೆ ಸ್ವಯಂವರ ಮತ್ತು ತಾಯಿ ಸಿದ್ಧಾರ್ಥ ದೇವಿಯರ ಪುತ್ರನಾಗಿ ಇವರು ಜನ್ಮ ತಾಳಿದರು. ಇವರು ಅಯೋಧ್ಯೆಯಲ್ಲಿ ಜನಿಸಿದ್ದರು. ಇವರು ಸಂಭವನಾಥರ ನಂತರ 3 ಲಕ್ಷ ಕೋಟಿ ವರ್ಷ ನಂತರ ಜನ್ಮ ತಾಳಿದರು. ಇವರು 50 ಲಕ್ಷ ಪೂರ್ವ ಆಯುಷ್ಯ ಪಡೆದು 350 ಲಕ್ಷ ಧನುಷ್ಯ 350 ಧನುಷ್ಯ ಎತ್ತರಿದ್ದರು. ಇವರು ಪೂರ್ವಭವದಲ್ಲಿ ಮಂಗಲಾವತಿ ದೇಶದ ರತ್ನಸಂಚಯಪುರದ ರಾಜನಾಗಿದ್ದರು. ಇವರು ಪೂರ್ವ ಪರ್ಯಾಯದ ಹೆಸರು ಮಹಾಬಲ ಎಂದಿತ್ತು. ಇವರ ಪೂರ್ವ ಪರ್ಯಾಯದ ತಂದೆಯ ಹೆಸರು ಸ್ವಯಂಪ್ರಭ ಇತ್ತು. ಇವರ ಪೂರ್ವ ಪರ್ಯಾಯದ ಹೆಸರು ಧನಪಾಲ ಇತ್ತು. ಇವರು ವಿಮಲವಾಹನ ಗುರುಗಳ ಹತ್ತಿರ ದೀಕ್ಷೆಯನ್ನು ಪಡೆದಿದ್ದರು. ಇವರಿಗೆ ಅಭಿನಂದನನಾಥರಿಗೆ ಧರ್ಮದ ಕಡೆ ತುಂಬ ಒಲವು ಇತ್ತು. ಇವರಿಗೆ ತಮ್ಮ ಯೌವನಾವಸ್ಥೆಯಲ್ಲಿಯೇ ಗಂಧರ್ವ ನಗರದ ನಾಶವಾಗುವುದನ್ನು ನೋಡಿ ವೈರಾಗ್ಯ ಬಂದಿತು. ಇವರು ಹಸ್ತಚಿತ್ರ ಪಾಲಕಿಯನ್ನು ಏರಿದ ಇವರು ದೀಕ್ಷೆಯನ್ನು ಪಡೆಯಲಿಕ್ಕೆ ವನದ ಕಡೆ ನಡೆದಿದ್ದರು. ದೀಕ್ಷೆಯ ಮೊದಲು 2 ದಿನದ ಉಪವಾಸವಿತ್ತು. ಇಂದ್ರದತ್ತ ರಾಜನಿಂದ ಇವರಿಗೆ ಆಕಳ ಹಾಲಿನ ಪಾಯಸದ ಆಹಾರವಾಯಿತು. 18 ವರ್ಷದ ಕಠಿಣ ತಪಶ್ಚರ್ಯ ಮಾಡಿದರು. ಇವರು 18 ವರ್ಷದ ಕಠಿಣ ತಪಶ್ಚರ್ಯ ಮಾಡಿದರು.
ಇವರು ಸಮ್ಮೇತ ಶಿಖರ್ಜಿಯ ಆನಂದಕೂಟದಿಂದ ಮೋಕ್ಷಕ್ಕೆ ಹೋದರು. ಇವರ ಜೊತೆ 103 ಗಣಧರರಿದ್ದರು. ಪ್ರಥಮ ಗಣಧರ ವಜ್ರನಾಭಿ. 3,30,000 ಆರಿಕೆಯರಿದ್ದರು. ಪ್ರಥಮ ಪ್ರಮುಖ ಆರಿಕ ಮೇರುಸೇನ ಹಾಗೂ ಪ್ರಥಮ ಶ್ರೋತ ಮಿತ್ರಭಾವ. ವೈಶಾಖ ಶುಕ್ಲ ಷಷ್ಠಿಯ ಮಧ್ಯಾಹ್ನದ ಸಮಯದಲ್ಲಿ ಖಡ್ಗಾಸನದಿಂದ ಇವರು ಮೋಕ್ಷಕ್ಕೆ ಹೋದರು. ಇವರ ಜೊತೆ 1,84,12,781 ಮುನಿಗಳು ಮೋಕ್ಷಕ್ಕೆ ಹೋದರು. ಶ್ರೀ 1008 ಅಭಿನಂದನನಾಥರ ಭಗವಾನರಿಗೆ ಜಯವಾಗಲಿ. ಅಹಿಂಸಾ ಪರಮೋ ಧರ್ಮ. ಜೈ ಜಿನೇಂದ್ರ.